Honnavara ದ ನಾಗಶ್ರೀ ಭಜನಾ ಮಂಡಳಿ ಕರಾವಳಿ ಶಿರೂರು, ಬೈಂದೂರು ತಾಲೂಕು ಇವರ ಸಂಯುಕ್ತ ಆಶ್ರಯದಲ್ಲಿ 35ನೇ ವರ್ಷದ ಭಜನೋತ್ಸವದ ಪ್ರಯುಕ್ತ ಅಂತರ್ ಜಿಲ್ಲಾ ಮಟ್ಟದ ಆಹ್ವಾನಿತ ಭಜನಾ ಮಂಡಳಿಗಳ ಭಜನಾ ಸ್ಪರ್ಧೆ ಏರ್ಪಡಿಸಲಾಗಿತ್ತು.
ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಂಗಳೂರು ಜಿಲ್ಲೆಯ ಒಟ್ಟು 8 ಮಂಡಳಿಗಳು ಭಾಗವಹಿಸಿದ್ದವು. ಪುತ್ತೂರಿನ ಗಾನಸಿರಿ ಭಜನಾ ಮಂಡಳಿ ಪ್ರಥಮ ಬಹುಮಾನವನ್ನು ಪಡೆಯಿತು. Honnavara ತಾಲೂಕಿನ ಮಂಕಿಯ ಸರ್ವೇಶ್ವರಿ ಭಜನಾ ಮಂಡಳಿಯು ಭಾಗವಹಿಸಿ ದ್ವಿತೀಯ ಸ್ಥಾನ ಗಳಿಸಿತು.
ಲಲನೆ ರುಕ್ಮಿಣಿ ಸತ್ಯಭಾಮೆ ಇಂದೊಡಗೂಡಿ ಬಂದ ಶ್ರೀಹರಿ ಬಂದ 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 ಬಂದ.
ಲಲನೆ ರುಕ್ಮಿಣಿ ಸತ್ಯಭಾಮೆ ಇಂದೊಡಗೂಡಿ ಬಂದ.
ಶ್ರೀಹರಿ ಬಂದ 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 ಬಂದ. ಲಲನೆ ರುಕ್ಮಿಣಿ ಸತ್ಯಭಾಮೆ ಇಂದೊಡಗೂಡಿ ನಲಿದಾಡುತ್ತ ಎನ್ನ ಹೃದಯದಲ್ಲಿ, ನಲಿದಾಡುತ್ತ ಎನ್ನ ಹೃದಯದಲ್ಲಿ, ಬಲು ಬಲು ವಿಗಡ ಅಜ್ಞಾನಾಂಧಕಾರದ,
ಬಲು ಬಲು ವಿಗಡ ಅಜ್ಞಾನಾಂಧಕಾರದ,
ಬಲು ಬಲು ವಿಗಡ ಅಜ್ಞಾನಾಂಧಕಾರದ ಕುಲವ ನೋಡಿಸಿ, ಕುಲವ ನೋಡಿಸಿ ಮತ್ಕುಲ ದೈವ ಮೂರುತಿ ಬಂದ ಮಲ್ಮಾನಸಖಿ.
ಶ್ರೀಹರಿ ಬಂದ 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 ಮನ್ಮಾನಸಖಿ.
ಗಾಯಕರಾಗಿ ರಾಘವೇಂದ್ರ ಪಟ್ಗಾರ್ ಕುಮಟಾ, ವಿನೋದ್ ಮಹಾಲೆ ಮಂಕಿ, ವಿನಾಯಕ್ ಅಂಬಿಕರ್ಕಿ, ದರ್ಶನ್ ಪಟ್ಗಾರ್ ಕುಮಟಾ, ಮಂಜುನಾಥ್ ಗೌಡ ಆಲೂಗೆರೆ, ಹಾರ್ಮೋನಿಯಂನಲ್ಲಿ ವಿಘ್ನೇಶ್ವರ್ ಗೌಡ ದಬ್ಬೋಡ ಹಾಗೂ ತಬಲಾ ಸಾಥ್ ಹಾಗೂ ತಂಡದ ನಿರ್ವಹಣೆಯಲ್ಲಿ ನವೀನ್ ಶೇಟ್ ಮಂಕಿ ಭಾಗವಹಿಸಿದ್ರು.
ಸಾವಧಾನದಿಂದೇರು ಮನವೇ, ದೇವರು ಕೊಟ್ಟಾನೋ ಕೊಟ್ಟಾನೋ ಕೊಟ್ಟಾನೋ, ಕೃಷ್ಣ ಕೊಟ್ಟಾನೋ ಕೊಟ್ಟಾನೋ ಕೊಟ್ಟಾನೋ.
ಸಾವಧಾನದಿಂದಿರು ಮನವೇ, ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು, ಕೃಷ್ಣ ಕೊಟ್ಟಾನು ಕೊಟ್ಟಾನು ಕೊಟ್ಟಾನು.
ಡಂಭವನೀ ಬಿಡಲೊಲ್ಲೆ, ಡಂಭವನೀ ಬಿಡಲೊಲ್ಲೆ,
ಡಂಬವನಿ ಬಿಡಲೊಲ್ಲೆ, ಡಂಬವನಿ ಬಿಡಲೊಲ್ಲೆ.
ಡಂಬವನಿ ಬಿಡಲೊಲ್ಲೆ ರಂಗನ ನಂಬಿದ ಕ್ಷಣದಲ್ಲೇ, ನಂಬಿದ ಆ ಕ್ಷಣದಲ್ಲೇ, ದೇವನ ನಂಬಿದ, ರಂಗನ ನಂಬಿದ, ಕೃಷ್ಣನ ನಂಬಿದ ಆ ಕ್ಷಣದಲ್ಲೇ.
Nagaraj Naik, Nudisiri news, Honnavar.